ಎಲ್ಲರಿಗೂ ಕೂಡ ನಮಸ್ತೆ. ಎಲ್ಲ ಉತ್ತರಗಳು ಕೂಡ ಚಾಯಿಂದ ಶುರುವಾಗುತ್ತೆ. ಪ್ರತಿ ಪ್ರಶ್ನೆಗಳಿಗೂ ಕೂಡ ಅದರ ಉತ್ತರಗಳು ಚಾಯಿಂದ ಶುರುವಾಗುತ್ತೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ಉತ್ತರಗಳನ್ನು ತಿಳಿಸುತ್ತಾ ಬನ್ನಿ. ಮೊದಲನೆಯ ಪ್ರಶ್ನೆ, ಅಡುಗೆ ಮತ್ತು ಹೋಮ ಎರಡಕ್ಕೂ ಉಪಯೋಗಿಸುತ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಚಕ್ಕೆ. ಎರಡನೆಯ ಪ್ರಶ್ನೆ, ದೇಹದ ಒಂದು ಅಂಗ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇದಕ್ಕೆ ಸರಿಯಾದಂತಹ ಉತ್ತರ ಚರ್ಮ. ಅಡುಗೆ ಮನೆಯಲ್ಲಿ ಸಿಗುವ ವಸ್ತು. ಇದಕ್ಕೇನಿರ್ಬೋದು ಉತ್ತರ? ಪ್ರತಿಯೊಂದು ಪ್ರಶ್ನೆಗೂ ಚಾಯಿಂದಲೇ ಕೂಡ ಶುರುವಾಗುತ್ತೆ. ಇದಕ್ಕೆ ಸರಿಯಾದಂತಹ ಉತ್ತರ ಚಮಚ. ಮುಂದಿನ ಪ್ರಶ್ನೆ, ಇದು ಗಾಳಿಯಲ್ಲಿ ಇರುತ್ತೆ. ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ಚಕ್ರ. ಮುಂದಿನ ಪ್ರಶ್ನೆ, ಮನಸ್ಸು ಆ ಕಡೆ ಈ ಕಡೆ ಆದಾಗ ಏನಿರ್ಬೋದು ಇದಕ್ಕೆ ಉತ್ತರ? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ಉತ್ತರವನ್ನು ತಿಳಿಸುತ್ತಾ ಬನ್ನಿ. ಇದಕ್ಕೆ ಸರಿಯಾದಂತಹ ಉತ್ತರ ಚಂಚಲ. ಮುಂದಿನ ಪ್ರಶ್ನೆ, ಅಭ್ಯಾಸಕ್ಕೆ ಇನ್ನೊಂದು ಪದ. ಏನಿರ್ಬೋದು? ಅಭ್ಯಾಸಕ್ಕೆ ಇನ್ನೊಂದು ಪದವನ್ನು ಚಾಯಿಂದ ಏನೆಂದು ಕರೆಯುತ್ತಾರೆ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಚಟ. ಮುಂದಿನ ಪ್ರಶ್ನೆ, ಮನೆ ಹೊರಗಡೆ ಕಿಟಕಿ ಮೇಲೆ ಇರುತ್ತೆ. ಏನಿರ್ಬೋದು ಇದಕ್ಕೆ ಉತ್ತರ? ಮನೆ ಹೊರಗಡೆ ಕಿಟಕಿ ಮೇಲೆ ಇರುತ್ತೆ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಛಾವಣಿ. ಮುಂದಿನ ಪ್ರಶ್ನೆ, ಸಾಂಬಾರಿಗೆ ಜೋಡಿ. ಏನಿರ್ಬೋದು ಇದಕ್ಕೆ ಉತ್ತರ? ಪ್ರತಿಯೊಂದಕ್ಕೂ ಕೂಡ ಚಾಯಿಂದಲೇ ಬರುತ್ತೆ. ನೋಡೋಣ, ಗೆಸ್ ಮಾಡಿ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ಚಟ್ನಿ. ಮುಂದಿನ ಪ್ರಶ್ನೆ, ಇದು ಒಂದು ಅಂಗಿ. ಏನಿರ್ಬೋದು ಇದಕ್ಕೆ ಉತ್ತರ? ಇದು ಒಂದು ಅಂಗಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನೋಡ್ಕೊಂಡು ಬರೋಣ. ಸರಿಯಾದ ಉತ್ತರ ಚಡ್ಡಿ. ಮುಂದಿನ ಪ್ರಶ್ನೆ, ಇವರ ನೀತಿನ ಜನರು ಪಾಲಿಸುತ್ತಾರೆ. ಏನಿರ್ಬೋದು ಇದಕ್ಕೆ ಉತ್ತರ? ಇವರ ನೀತಿಯನ್ನು ಜನ ಪಾಲಿಸ್ತಾರೆ, ಚಾಯಿಂದ ಬರುತ್ತೆ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದ ಉತ್ತರ ಚಾಣಕ್ಯ. ಮುಂದಿನ ಪ್ರಶ್ನೆ, ಕ್ರಿಕೆಟಲ್ಲಿ ಇದು ಕೂಡ ಒಂದು. ಏನಿರ್ಬೋದು? ಕ್ರಿಕೆಟಲ್ಲಿ ಇದು ಒಂದು.
ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚೆಂಡು. ಮುಂದಿನ ಪ್ರಶ್ನೆ, ಹೂವಿನ ಹೆಸರು ಏನಿರ್ಬೋದು? ಚಾಯಿಂದ ಯಾವ ಹೂ ಬರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಉತ್ತರ ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದ ಉತ್ತರ ಚಂಪಕ ಅಥವಾ ಚೆಂಡು ಹೂವು, ಎರಡು ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆ, ಇದು ಒಂದು ಹಣ್ಣು. ಏನಿರ್ಬೋದು ಇದಕ್ಕೆ ಉತ್ತರ? ಚಾಯಿಂದ ಶುರುವಾಗುವಂತಹ ಹಣ್ಣು ಯಾವುದಿರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಕ್ಕೋತ. ಮುಂದಿನ ಪ್ರಶ್ನೆ, ಇದು ಒಂದು ಕರುಂ ಕುರುಂ ತಿಂಡಿ. ಚಾಯಿಂದ ಬರುವಂತಹ ಯಾವುದಾದರೂ ಒಂದು ತಿಂಡಿಯನ್ನು ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಕ್ಕಲಿ. ಮುಂದಿನ ಪ್ರಶ್ನೆ, ಮೈಸೂರಿಗೆ ಹೋದಾಗ ಈ ಬೆಟ್ಟವನ್ನು ಹತ್ತುತ್ತಾರೆ. ಪ್ರತಿಯೊಬ್ಬರಿಗೂ ಇದಕ್ಕೆ ಉತ್ತರ ಗೊತ್ತಿರ್ಬೋದು ಅಂತ ಹೇಳಿ ಅಂದ್ಕೊತೀನಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಾಮುಂಡಿ ಬೆಟ್ಟ. ಮುಂದಿನ ಪ್ರಶ್ನೆ, ಆ್ಯಕ್ಟಿವಿಟಿಗೆ ಕನ್ನಡದಲ್ಲಿ ಏನನ್ನುತ್ತಾರೆ? ಏನಿರಬಹುದು? ಆ್ಯಕ್ಟಿವಿಟಿಗೆ ಕನ್ನಡದಲ್ಲಿ ಏನನ್ನುತ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಟುವಟಿಕೆ. ಬನ್ನಿ, ಮುಂದಿನ ಪ್ರಶ್ನೆ ಏನಿದೆ ಎಂಬುದನ್ನು ನೋಡೋಣ. ಕೊಳೆ ನೀರು ಎಲ್ಲಿ ಹೋಗುತ್ತೆ? ಏನಿರ್ಬೋದು ಇದಕ್ಕೆ ಉತ್ತರ? ಕೊಳೆ ನೀರು ಎಲ್ಲಿ ಹೋಗುತ್ತೆ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚರಂಡಿ. ಮುಂದಿನ ಪ್ರಶ್ನೆ, ಇದು ಕೇವಲ ರಾತ್ರಿ ಕಾಣಿಸುತ್ತೆ. ಇದಕ್ಕೆ ಎಲ್ಲರಿಗೂ ಉತ್ತರ ಗೊತ್ತಿರಬಹುದು. ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಂದ್ರ. ಮುಂದಿನ ಪ್ರಶ್ನೆ, ಬಿಸಿಲು ಇದ್ದಾಗಲೂ ಮಳೆ ಇದ್ದಾಗಲೂ ಉಪಯೋಗಿಸುತ್ತಾರೆ. ಏನಿರ್ಬೋದು ಇದಕ್ಕೆ ಉತ್ತರ? ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಇದು ಕೊನೆಯ ಪ್ರಶ್ನೆ. ಇದಕ್ಕೆ ಸರಿಯಾದಂತಹ ಉತ್ತರ ಛತ್ರಿ. ಈ ಪ್ರಶ್ನೆಗಳು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.